ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ನಗರದ ಎಬಿಸಿ ಪ್ರೌಢಶಾಲೆ ಮೈದಾನದಲ್ಲಿ ನಡೆದ ಸ್ವಾಮಿ ವಿವೇಕಾನಂದ ಜಯಂತ್ಯೋತ್ಸವ, ರಾಜ್ಯ ಯುವ ಸಮ್ಮೇಳನ, ಸಾಂಸ್ಕೃತಿಕ ಯುವ ವೈಭವ, ಯುವ ಮೇಳ ಹಾಗೂ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಅಭಿಷೇಕ್ ಕಳಸ ಅವರಿಗೆ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈಗಾಗಲೇ ಅಭಿಷೇಕ್ ಅವರು ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು, ಹಲವಾರು ಸಂಘಟನೆಗಳಲ್ಲಿ ಸಕ್ರಿಯ ಮಹತ್ವದ ಪಾತ್ರವನ್ನ ವಹಿಸುತ್ತಿದ್ದಾರೆ. ಹೀಗೆ ಬಹುಮುಖ ಪ್ರತಿಭೆಯಾಗಿರುವ ಅಭಿಷೇಕ್ ಅವರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿ ನೀಡುವ ಮೂಲಕ ಇಡೀ ಉತ್ತರ ಕನ್ನಡದ ಕೀರ್ತಿಯನ್ನ ಹೆಚ್ಚಿಸಿರ್ತಾರೆ. ಇವರು ಗೋವಿಂದರಾಯ್ ಕಳಸ ಮತ್ತು ಅರ್ಚನಾ ಕಳಸ ಅವರ ಸುಪುತ್ರರಾಗಿದ್ದಾರೆ. ಈ ಪ್ರಶಸ್ತಿ ಪ್ರದಾನ ಸಂದರ್ಭದಲ್ಲಿ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಭೋವಿಮಠ ಹಾಗೂ ವಿವಿಧ ಮಠಗಳ ಮಠಾಧಿಪತಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದು, ಮುಖ್ಯವಾಗಿ ಪ್ರಶಸ್ತಿ ಪ್ರದಾನ ಮಾಡಲು ಎಂಎನ್ ನಟರಾಜನ್, ರಾಜ್ಯ ನಿರ್ದೇಶಕರುಗಳು, ನೆಹರು ಯುವ ಕೇಂದ್ರ ಸಂಘಟನೆ ಬೆಂಗಳೂರು ಇವರು ಆಗಮಿಸಿದ್ರು. ಡಾಕ್ಟರ್ ಬಾಲಾಜಿ, ರಾಜ್ಯಾಧ್ಯಕ್ಷರು, ರಾಜ್ಯ ಯುವ ಒಕ್ಕೂಟ ಸಂಘಟನೆ ಬೆಂಗಳೂರು, ವಿಜಯಪುರ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಬೆಂಗಳೂರಿನ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ನಿರ್ದೇಶಕ ಸತೀಶ್ ಹೊಸಮನಿ ಸೇರಿದಂತೆ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಯಲ್ಲಾಪುರ ಪಟ್ಟಣದಲ್ಲಿ ಹಾದು ಹೋಗಿರುವ ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾಕಲಾಗಿದ್ದ ಭಾರಿ ಪ್ರಮಾಣದ ಹಂಪನ್ನ ತೆರವುಗೊಳಿಸಲಾಗಿದ್ದು, ಮುಂದೆ ಆಗಬಹುದಾದ ಅಪಘಾತವನ್ನ ತಡೆದಂತಾಗಿದೆ. ಯಲ್ಲಾಪುರ ಪಟ್ಟಣದಲ್ಲಿನ ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿಯ ದೇವಿ ಮೈದಾನದ ಇಳಿಜಾರಿನಲ್ಲಿ ಭಾರಿ ಪ್ರಮಾಣದ ಹಂಪ್ ಹಾಕಲಾಗಿತ್ತು. ಇದರ ಉಪಯೋಗಕ್ಕಿಂತ ಉಪದ್ರವವೇ ಹೆಚ್ಚಾದ ಬಗ್ಗೆ ಸಾಮಾಜಿಕ ಕಾಳಜಿಯಿಂದ karavali munjavu digital news ಹಾಗೂ ದಿನಪತ್ರಿಕೆಯಲ್ಲಿ ವರದಿ ಪ್ರಕಟಿಸಲಾಗಿತ್ತು. ಇದರಿಂದ ಎಚ್ಚೆತ್ತುಕೊಂಡ ಸಂಬಂಧಪಟ್ಟ ಇಲಾಖೆ ಮಂಗಳವಾರ ಮುಂಜಾನೆಯಲ್ಲಿ ಹಂಪ್ ಕಿತ್ತು ಹಾಕಿರೋದ್ರೊಂದಿಗೆ ಮುಂದೆ ಆಗಬಹುದಾಗಿದ್ದ ಅಪಘಾತವನ್ನ ತಪ್ಪಿಸಿದಂತಾಗಿದೆ. ಹಂಪ್ ನಿರ್ಮಿಸಿದ್ದ ಸ್ಥಳ ಕೊಂಚ ಇಳಿಜಾರಿನಿಂದ ಕೂಡಿದ್ದು ವಾಹನಗಳು ಅತಿ ವೇಗದಿಂದ ಸಂಚರಿಸುತ್ತಿದ್ದವು. ಇದನ್ನ ಹತೋಟಿಗೆ ತರಲು ಹಂಪ್ ನಿರ್ಮಿಸಲಾಗಿತ್ತು. ಉದ್ದೇಶ ಒಳ್ಳೆಯದೇ ಆದರೂ ಹಂಪ್ ವಿನ್ಯಾಸ ಹಾಗೂ ಸ್ಥಳ ಅವೈಜ್ಞಾನಿಕದಿಂದ ಕೂಡಿತ್ತು. ಇದರಿಂದ ಭಾರಿ ವಾಹನಗಳ ಸಂಚಾರಕ್ಕೆ ಮತ್ತು ಹಿರಿಯ ನಾಗರಿಕರು ದ್ವಿಚಕ್ರ ವಾಹನ ಸವಾರಿ ಮಾಡುವವರಿಗೆ ಸಮಸ್ಯೆಯ ಕೂಪವಾಗಿತ್ತು. ಇದರ ಗಂಭೀರತೆ ಅರಿತು ಗೊಂದಲದ ಹಂಪ್ ಬಗ್ಗೆ ಕರಾವಳಿ ಮುಂಜಾವಿನ ವರದಿಗೆ ಸ್ಪಂದಿಸಿ ಹಂಪ್ ತೆರವು ಮಾಡಲಾಗಿದೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಉತ್ತಮ ಸ್ಪಂದನೆ ದೊರೆತಿದ್ದು, ಈ ಸತ್ಕಾರ್ಯಕ್ಕೆ ಕಾರಣೀಕರ್ತರಾದ ಹೆದ್ದಾರಿ ನಿರ್ವಾಹಕರು ಹಾಗೂ ಯಲ್ಲಾಪುರ ಪೊಲೀಸರಿಗೂ ಕೃತಜ್ಞತೆ ಸಲ್ಲಿಸಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಇಂದು ಅವಕಾಶಗಳು ಹೆಚ್ಚೆಚ್ಚು ಬರುತ್ತಲೇ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ಅವಕಾಶ ಬಂದಾಗ ಊರು ಅಭಿವೃದ್ಧಿಯಾಗಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸೋಣ ಎಂದು ವಿಧಾನಸಭಾಧ್ಯಕ್ಷ VishweshwarHegdeKageri ಹೇಳಿದರು.
ಅವರು ಕಾನ್ಸೂರು ಟಿಎಂಎಸ್ ಆವಾರದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯವರು ನಿರ್ಮಿಸಿರುವ ಸುಮಾರು 48.65 ಲಕ್ಷ ರೂಪಾಯಿಗಳ ಗೋದಾಮು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕಳೆದ 5 ವರ್ಷಗಳಿಂದ ಎಪಿಎಂಸಿ ಉತ್ತಮ ಕಾರ್ಯ ನಡೆಸುತ್ತಿದೆ. ಕಾನ್ಸೂರ್ ತಾಲೂಕಿನಲ್ಲಿ ಅಭಿವೃದ್ಧಿ ಪಥದಲ್ಲಿರುವ ವಾಣಿಜ್ಯ ಕೇಂದ್ರ ರೈತರಿಗೆ ಪೂರಕವಾಗುವ ವ್ಯವಸ್ಥೆ ಕಲ್ಪಿಸಿದಾಗ ಅದು ಮತ್ತಷ್ಟು ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಗ್ರಾಮೀಣ ಭಾಗದಲ್ಲಿ ಸಹಕಾರಿ ಸಂಘದ ಜೊತೆ ಭಾವನಾತ್ಮಕ ಸಂಬಂಧ ರೈತರಿಗೆ ಇರುತ್ತದೆ. ಅದನ್ನ ಉಳಿಸಿಕೊಳ್ಳುವ ಜವಾಬ್ದಾರಿ ಸಂಘದ ಮೇಲಿರುತ್ತದೆ ಎಂದು ಅವರು ಹೇಳಿದ್ರು. ಎಪಿಎಂಸಿ ಅಧ್ಯಕ್ಷ ಕೆಕೆ ನಾಯ್ಕ್ ಮಾತನಾಡಿ, ನಮ್ಮ ಅವಧಿಯಲ್ಲಿ ಈಗಾಗಲೇ 23 ಗೋದಾಮುಗಳನ್ನು ತಾಲೂಕಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಕಾನ್ಸೂರಿನಲ್ಲಿ ನಿರ್ಮಿಸಿರುವ ಈ ಗೋದಾಮು ರೈತರಿಗೆ ಉಪಯುಕ್ತವಾಗಲಿದೆ ಎಂದರು. ವೇದಿಕೆಯಲ್ಲಿ ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳಿಸರ, ಗ್ರಾಮ ಪಂಚಾಯತ್ ಅಧ್ಯಕ್ಷ ವೀರಭದ್ರ ಜಂಗಣ್ಣನವರ್, ಎಪಿಎಂಸಿ ಸದಸ್ಯ ನಾಗರಾಜ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.